ರಾಜ್ಯಾಧ್ಯಕ್ಷರು ಮೈಸೂರಿನ ಮೋಹನ್ ಕುಮಾರ್ ಗೌಡ್ರು.
ಎಸ್ ವೀಕ್ಷಕರೇ, ಇದೀಗ ನಮ್ಮ ಕೊಡಗು ಜಿಲ್ಲೆಯ ಕಾವಲು ಪಡೆಯ ಪದಾಧಿಕಾರಿಗಳಾದಂತಹ ಜ್ಯೋತಿ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಜ್ಯೋತಿ ಅವರೇ, ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಎಸ್, ಬೆಟ್ಟದಪುರದ ನಿವಾಸಿ ಸ್ವಾಮಿಗೌಡ ಅವರು ಒಂದು ತೀವ್ರ ದುಸ್ಥಿತಿಗೆ ತಲುಪಿದ್ದಾರೆ. ಅವರ ಆರೋಗ್ಯದ ಸ್ಥಿತಿ ಅದ ಗಮನಕ್ಕೆ ಬಂದಿರಬೇಕು ಮೇಡಮ್ ತಮ್ಗೆ.
ಖಂಡಿತ ಬಂದಿದೆ ಸರ್. ಈಗ ನೋಡ್ದೆ ನಾನು, ತುಂಬಾನೇ ಬೇಜಾರಾಯ್ತು ನನಗೆ. ಈ ತರ ಒಂದು ಸ್ಥಿತಿಯಲ್ಲಿದ್ದು ನಾವು ಅವ್ರನ್ನ ಗುರುತಿಸ್ಬೇಕು, ನಾವು ಅವ್ರಿಗೆ ಸಹಾಯ ಮಾಡ್ಬೇಕಲ್ಲ ಅನ್ನಿಸ್ತು. ಇಂತಹ ಒಂದು ಸ್ಥಿತಿಯಲ್ಲಿ ಪಾಪ ನರಳುತ್ತಾ ಇದಾರಲ್ಲ ಅನ್ನಿಸ್ತು.
ಎಸ್
ನಿಜಕ್ಕೂ ಒಂದು ಅವ್ರದ್ದೊಂದು ಸ್ಥಿತಿ ಶೋಚನೀಯವಾಗಿದೆ ಸರ್. ನಾವೆಲ್ಲರೂ ನಿಜವಾಗ್ಲೂ ಸ್ಪಂದಿಸ್ಬೇಕು.
ಎಸ್ ಪ್ರಮುಖವಾಗಿ ಮೇಡಮ್, ಸಂಘಟನೆಯ ಹೋರಾಟಗಾರರಾಗಿ ಅಲ್ಲಿನ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡುವಂತ ಕೆಲಸ ಆಗ್ಲೇಬೇಕು.
ಅದಕ್ಕಿಂತ ಮುಂಚಿತವಾಗಿ
ಯಾಕಂದ್ರೆ ಸಂಘ ಸಂಸ್ಥೆಗಳು, ಮಾಧ್ಯಮದವರು ಈಗ ಸಹಾಯ ಮಾಡೋಕ್ ಮುಂದಾಗ್ತಾ ಇದ್ದಾರೆ. ಅಲ್ಲಿ ಆ ವ್ಯಕ್ತಿ ಅಲ್ಲಿರುವ ಶಾಸಕರ ಮನೆಗೆ ಹೋಗಿದ್ದಾರಂತೆ, ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ವಂತೆ.
ಹೌದು.
ಅಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಅವ್ರು ಇವರೆಲ್ಲ ಪ್ರತಿದಿನ ಈ ವ್ಯಕ್ತಿ ವೀಲ್ ಚೇರ್ ಅಲ್ಲಿ ತಳ್ಕೊಂಡು ಆ ಕಾಲ್ ನೋವು, ಎರಡೂ ಕಾಲ್ಗಳ ಸ್ವಾಧೀನ ಕಳ್ಕೊಂಡು ಒದ್ದಾಡ್ತಿರೋದನ್ನ ನೋಡಿದ್ರು ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ವಂತೆ.
ಅಲ್ಲ, ಖಂಡಿತವಾಗ್ಲೂ ಸರ್, ಅಲ್ಲಿನ ಶಾಸಕರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕಿತ್ತು. ಜೊತೆಗೆ ಅಲ್ಲಿನ ಅವ್ರು ಯಾವ ಗ್ರಾಮ ಪಂಚಾಯತಿಗೆ ಬರ್ತಾರೆ ಅಲ್ಲಿನೂ ಕೂಡ ಅವರು ಸಹಕಾರ ನೀಡ್ಬೇಕಿತ್ತು. ಯಾಕೆ ಇದುವರೆಗೂ ಗ್ರಾಮ ಪಂಚಾಯತಿಯವರಿಗೆ ಇದು ವಿಷಯ ತಲುಪ್ಲಿಲ್ವಾ ಅವ್ರಿಗೆ, ಅಥವಾ ಗೊತ್ತಾಗ್ಲಿಲ್ವಾ, ಒಂದು ಗೊತ್ತಾಗ್ತಿಲ್ಲ ಸರ್. ನಿಜಕ್ಕೂ ಇಷ್ಟು ಹೀನಾಯ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದಾಗ ನಮ್ಮ ಗ್ರಾಮ ಪಂಚಾಯತಿಯವರ ಅಧ್ಯಕ್ಷರು ಇರ್ಬೋದು, ಅಲ್ಲಿನ ಅಧಿಕಾರಿಗಳು ವರ್ಗದವ್ರು ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ದಿನಾ ಇವರು ದಿನಾ ಅಲ್ದಾಡ್ತಿರ್ಬೇಕಾದ್ರೆ ಅವರ ಗಮನಕ್ಕೆ ಬಂದಿಲ್ವಾ ಅಂತ ಅನ್ನಿಸ್ತಿದೆ ಸರ್. ಈಗ ನಮ್ಗೆ ವಿಷಯ ಗೊತ್ತಾಗಿದೆ. ಈ ನಿಟ್ಟಿನಲ್ಲಿ ನಾವು ಕೊಡಗು ಭಾಗದ ಪದಾಧಿಕಾರಿಗಳು ಏನಿದ್ದೀವಿ, ನಾವು ಹೋರಾಟ ಮಾಡ್ಬೇಕು ಅನ್ಕೊಂಡಿದೀವಿ. ಅಂದ್ರೆ ಸಚಿವರ ಇವರ ನಮ್ಮ ಶಾಸಕರ ಮುಖಾಂತರ.
ಎಸ್ ಎಸ್ ಮೇಡಮ್, ಅವ್ರಿಗೆ ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಪೂರ್ಣ ಪ್ರಮಾಣದ ಚಿಕಿತ್ಸೆ ದೊರೆಯುವಂತಹ ಒಂದು ರಿಪೋರ್ಟ್ ನ ಕೂಡ ಕೊಟ್ಟಿದ್ದಾರೆ.
Okay sir,
ಬಟ್ ಅಂದಾಜದಕ್ಕೆ 20ರಿಂದ 22 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
okay sir, okay.
Okay, so ದಯವಿಟ್ಟು ತಮ್ಮ ಸಂಘಟನೆಯ ಜೊತೆಗೆ ಕೊಡಗಿನಲ್ಲಿರುವಂತಹ ಆರ್ಥಿಕವಾಗಿ ಶಕ್ತಿಯುತರಾಗಿಂತಹ ಕೆಲವು ಬಿಸ್ನೆಸ್ ಮನ್ಗಳಾಗಿರಬಹುದು, ಮಾಲೀಕರುಗಳಾಗಿರಬಹುದು, ದಯವಿಟ್ಟು ಅವ್ರಿಗೂ ಕೂಡ ಮನವಿ ಮಾಡಿ ಈ ವ್ಯಕ್ತಿಗೆ ಒಂದು ಸಹಕಾರ ಕೊಡಿಸುವಂತ ಕೆಲಸ ಮಾಡಬೇಕು ಮೇಡಮ್.
ಖಂಡಿತ ಸರ್, ಮಾಡ್ತೀವಿ. ನಮ್ಮಲ್ಲಿ ಕೊಡಗಿನಲ್ಲಿ ತುಂಬಾ ಬಿಸ್ನೆಸ್ ಮ್ಯಾನ್ ಗಳಿದ್ದಾರೆ, ತುಂಬಾ ಆರ್ಥಿಕವಾಗಿ ಸದೃಢರಾಗಿರೋರು ಇದ್ದಾರೆ. ಅಂತವರ ಒಂದು ಸಹಕಾರವನ್ನ ನಾವು ಕೂಡ ನಿರೀಕ್ಷೆ ಮಾಡ್ಕೊಂಡು ಅವರನ್ನ ನಾವು ತಲುಪಿ ಅವ್ರ ಹತ್ರ ಈ ವಿಷಯವನ್ನ ತಿಳಿಸಿ ಚರ್ಚೆ ಮಾಡಿ ನಾವು ಸಹಕಾರವನ್ನ ನಿಜವಾಗ್ಲೂ ಇದಕ್ಕೆ ಮಾಡ್ತೀವಿ.
ಎಸ್ ಎಸ್
ಜೊತೆಗೆ ಶಾಸಕರ ಮೂಲಕ ನಾವು ರಾಜ್ಯ ನಮ್ಮ ಸಿಎಂ ಅವರಿಗೂ ಕೂಡ ಒಂದು ಮನವಿಯನ್ನ ಸಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದೀವಿ ಸರ್.
ಎಸ್ ಎಸ್ ಯಾಕಂದ್ರೆ CM fund ಅಲ್ಲಿ ತುಂಬಾ ಹಣ ಈ ವ್ಯಕ್ತಿಗೆ ಸಿಕ್ಕೇ ಸಿಗುತ್ತೆ ಮೇಡಮ್. ಅವ್ರಿಗೊಂದು ಆಪರೇಷನ್ ರಿಪೋರ್ಟ್ ಕೊಟ್ರೆ ಸಾಕು.
ಹೌದೌದು, ಖಂಡಿತ ಸರ್, ಖಂಡಿತ.
ಖಂಡಿತ. ಯಾಕಂದ್ರೆ ಈಗ ದಯವಿಟ್ಟು ಕಾವಲು ಪಡೆಯಿಂದ ತಾವು ಕೂಡ ಹೋರಾಟ ಮಾಡಬೇಕು. ಈಗ ನಿಮ್ಮ ತಾಲೂಕಿನ ಕಾವಲು ಪಡೆಯ ಕೃಷ್ಣ ಅವರು ಕೂಡ ಈಗ ಮಾತನಾಡಿದ್ರು.
ಹೌದು ಸರ್, ಹೌದು, ಹೌದು, ಅವರ ಒಂದು
ಈಗ ಕರಿಗೌಡ ಅವರು ನಿಮ್ಮ ರಾಜ್ಯ ಕಾರ್ಯದರ್ಶಿಗಳು, ಮತ್ತೆ ಈಗ ರಾಜ್ಯಾಧ್ಯಕ್ಷರಾದಂತಹ ಮೋಹನ್ ಕುಮಾರ್ ಗೌಡ ಅವರು ಕೂಡ ಮಾತನಾಡಿದ್ರು.
ಖಂಡಿತ ಸರ್.
ಎಸ್, ಅವರೆಲ್ಲರೂ ಈಗ ನಮ್ಮ ಕೊಡಗು ಹಾಗೂ ಪಿರಿಯಾಪಟ್ಟಣದ ಪದಾಧಿಕಾರಿಗಳನ್ನ ನಾನು ತಕ್ಷಣ ಸ್ವಾಮಿಗೌಡ ಅವರ ಮನೆಗೆ ಕಳಿಸ್ತೀನಿ. ಅಲ್ಲಿನ ಪರಿಸ್ಥಿತಿನ ವಿತ್ ಮೆಡಿಕಲ್ ರಿಪೋರ್ಟ್ಸ್ ಅವ್ರು ತಗೊಂಡ್ ಬಂದು ನಾವು ಇದು ಯಾವ ರೀತಿ ಈ ವ್ಯಕ್ತಿಗೆ ಸಹಾಯ ಮಾಡ್ಬೋದು ಅನ್ನೋದನ್ನ ನಾನು ಖಂಡಿತ ಮಾಡಿಸ್ತೀನಿ ಎಂಬ ಭರವಸೆನ ನಿಮ್ಮ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ.
ಹಾ,
ದಯವಿಟ್ಟು ಅವರ ಮನೆಗೆ ಭೇಟಿ ನೀಡಿ ನಿಮ್ಮ ಕೈಲಾದಂತಹ ಸಹಕಾರ ಕಾವಲು ಪಡೆ ಹಾಗೂ ನಮ್ಮ ಈಡನ್ಸ್ ವಾಹಿನಿ ಕೂಡ ಜೊತೆಯಾಗಿ ವ್ಯಕ್ತಿಗೊಂದು ಸಹಕಾರ ಕೊಡಿಸುವಂತ ಕೆಲಸ ಮಾಡೋಣ ಮೇಡಮ್.
ಆಯ್ತು ಸರ್. ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ನಿಮ್ ಸಹಕಾರ ಕೂಡ ನಮಗ್ ಬೇಕು.
Yes
ಹಾಗೇನೆ ನಮ್ಮ ಕಾವಲು ಪಡೆ ವತಿಯಿಂದ ಜೊತೆಗೆ ನಮ್ಮ ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ಪದಾಧಿಕಾರಿಗಳು, ಆರ್ಥಿಕವಾಗಿ ಸಬಲರಾಗಿರೋರ್ ಜೊತೆ ಸೇರ್ಕೊಂಡು ನಾವು ಈ ಒಂದು ದುಸ್ಥಿತಿಯಲ್ಲಿರುವಂತ ಇವರನ್ನ ಮೇಲಕ್ಕೆ ತರ್ಬೇಕು ಅನ್ನೋದೊಂದು ಕೂಡ ನಮ್ಗೆ ಇವತ್ತು ಅನ್ಸಿದೆ ಸರ್. ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ನಾವು ಕೆಲಸವನ್ನ ನಿರ್ವಹಿಸ್ತೇವೆ ಸರ್.
yes madam. Yes yes, ಆ ವ್ಯಕ್ತಿ ಹೇಳ್ದ, ನನ್ನ ಕೊನೆ ಆಸೆ ಒಂದೇ ಸರ್, ಈ ವಯಸ್ಸಲ್ಲಿ ಒಂದು 4 ದಿನ ನನ್ನ ತಾಯಿನ ನಾನು ಚೆನ್ನಾಗಿ ನೋಡ್ಕೊಂಡ್ಬಿಡ್ಬೇಕು, ನನ್ನ ಕಾಲು ಬಂದ್ಬಿಟ್ರೆ ಒಳ್ಳೆ ಮಗು ರೀತಿ ನನ್ನನ್ನ ಶೌಚಾಲಯಕ್ಕೆ ಕರ್ಕೊಂಡು ಹೋಗ್ಬೋದು, ನನ್ನ ಆಗುವಂತ ಗಲೀಜ್ನ ಕ್ಲೀನ್ ಮಾಡುವಂಥದ್ದು ನನ್ನ ತಾಯಿ ಮಾಡ್ತಾ ಇದ್ದಾರೆ, ವಯಸ್ಸಾಗಿರೋ ತಾಯಿ.
ಹೌದೌದು ಹೌದೌದು
ನನ್ನ ಹೆಂಡತಿನ ನಾನು ನನ್ನ ಅಪಘಾತದಲ್ಲಿ ಕಳ್ಕೊಂಡಿದ್ದೀನಿ, ಆತ್ಮಹತ್ಯೆಗೆ ಕೂಡ ಬಹಳಷ್ಟು ಬಾರಿ ಪ್ರಯತ್ನ ಮಾಡ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ತಾಯಿನ ನಾನು ನೋಡ್ಕೋಬೇಕು ಒಂದು 4 ದಿನ, ಅದೇ ನನ್ನ ಕೊನೆ ಆಸೆ, ದಯವಿಟ್ಟು ಇದಕ್ಕೆ ಮಾಡಿ ಅಂತ ಮನವಿಯನ್ನ ಬಹಳ ದುಃಖದಲ್ಲಿ ಹೇಳಿದ್ರು.
ಹೌದೌದು ಹೌದು.
ನಮ್ಮ ಕೈಲಾದಂತಹ ಸಹಕಾರ ಮಾಡೋಣ ಜ್ಯೋತಿ ಮೇಡಮ್. Yes
ಖಂಡಿತವಾಗ್ಲು ಸರ್, ನಮ್ಮ ಸಂಪೂರ್ಣ ಸಹಕಾರವನ್ನ ನಾವು ನೀಡ್ತೇವೆ ಸರ್. ಈ ನಿಟ್ಟಿನಲ್ಲಿ ನಮ್ಗೆ ಯಾವ ಯಾವ ಭಾಗದಿಂದ ಸಹಾಯ ಅವ್ರಿಗೆ ಮಾಡ್ಲಿಕ್ಕೆ ಆಗುತ್ತೋ ಆ ನಿಟ್ಟಿನಲ್ಲಿ ನಾವು ಆದಷ್ಟು ನಾವು ಪ್ರಯತ್ನ ಮೀರಿ ಶ್ರಮಿಸ್ತೀವಿ ಅಂತ ಹೇಳ್ತೀವಿ ಸರ್.
yes yes, ಧನ್ಯವಾದ, ಧನ್ಯವಾದ ಜ್ಯೋತಿ ಅವರೇ.